ನಮ್ಮ ಭಾರತದಲ್ಲಿ ನಿಗೂಢವಾದ ಅನೇಕ ದೇವಸ್ಥಾನಗಳಿವೆ. ಅವುಗಳು ಸಂಶೋಧಕರಿಗೆ, ವಿಜ್ಞಾನಿಗಳಿಗೆ ಉತ್ತರವನ್ನು ಕಂಡುಕೊಳ್ಳಲು ಇಂದು ಕೂಡ ಕಷ್ಟಕರವಾಗಿವೆ. ಅಂತಹವುಗಳಲ್ಲಿ ಈ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ದೇವಾಲಯ ಕೂಡ ಸೇರಿದೆ. ಉದಾಹರಣೆಗೆ ಲೇಪಾಕ್ಷಿ ದೇವಾಲಯದ ನೇತಾಡುವ ಕಂಬ, ಶ್ರೀಕೃಷ್ಣನ ನಿಧಿವನ, ರಾಮೇಶ್ವರಂನ ತೇಲುವ ಕಲ್ಲು, ಇನ್ನೂ ಹೆಚ್ಚಿನವು. ಇಂತಹದೇ ಒಂದು ಮಹಿಮಾನ್ವಿತ ದೇವಾಲಯವಿದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ನೆಲೆಸಿರುವ ದೇವತೆ ಒಂದೊಂದು ಸಮಯದಲ್ಲೂ ಒಂದೊಂದು ರೀತಿ ದರ್ಶನ ಕೊಡ್ತಾಳೆ. ಅಂದರೆ ಬೆಳಗಿನ ವೇಳೆಯಲ್ಲಿ ಬಾಲಕಿಯಾದರೆ ಮಧ್ಯಾಹ್ನದ ವೇಳೆಗೆ ಯುವತಿಯಾಗಿ, ಸಂಜೆಯಾಗ್ತಾ ಇದ್ದಂತೆ ವೃದ್ಧೆಯಾಗಿ ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಬಂದಿದ್ದಾಳೆ. ಅಂದ ಹಾಗೆ ಇಂತಹ ಅಪರೂಪದ ದೇವಾಲಯ ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೈಸರ್ಗಿಕ ವಿಪತ್ತುಗಳಿಂದ ರಕ್ಷಿಸುವ, ಭಕ್ತರ ಕಷ್ಟವನ್ನು ದೂರ ಮಾಡುವ ಈ ದೇವಿ ವಿಚಿತ್ರವೆಂದರೆ ಅರ್ಧ ಭಾಗವನ್ನು ಮಾತ್ರ ಪೂಜೆಗೊಳ್ಳುತ್ತದೆ, ಉಳಿದ ಅರ್ಧ ಭಾಗವನ್ನು ಇಲ್ಲಿ ಪೂಜಿಸುವುದಿಲ್ಲ. ಈ ವಿಶಿಷ್ಟವಾದ ದೇವಾಲಯ ಉತ್ತರಾಖಂಡದ ರುದ್ರಪ್ರಯಾಗ ಜಿಲ್ಲೆಯ ಅಲಕಾನಂದ ನದಿಯ ದಡದಲ್ಲಿದೆ. ಈ ಆಲಯವನ್ನು ಧಾರಿ ದೇವಿ ಮಂದಿರ ಅಂತಾನೇ ಕರೆಯಲಾಗುತ್ತೆ. ಪಾರ್ವತಿ ದೇವಿಯ ರೂಪವಾದ ಈ ಧಾರಿ ದೇವಿಯು ಉತ್ತರಾಖಂಡ ರಾಜ್ಯದ ಪೂಜ್ಯ ಹಿಂದೂ ದೇವಾಲಯದ ಪ್ರಮುಖ ದೇವಿಯಾಗಿದ್ದಾಳೆ. ಇದು ಈ ಪ್ರದೇಶದ ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದು. ಈ ದೇವಿ ಧಾರಿ ದೇವಿಯು ಚಾರ್ಧಾಮ್ ತೀರ್ಥಯಾತ್ರೆಯ ಸುತ್ತಮುತ್ತಲಿನ ಪ್ರದೇಶವನ್ನು ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆ ಮಾಡ್ತಾಳೆ ಅಂತ ನಂಬಲಾಗಿದೆ. ಇಷ್ಟೇ ಅಲ್ಲದೆ ಸ್ನೇಹಿತರೆ, ಧಾರಿ ದೇವಿಯ ಅರ್ಧ ಭಾಗವನ್ನು ಮಾತ್ರ ಪೂಜಿಸಲಾಗುತ್ತೆ. ಈ ದೇವಾಲಯದ ವಿಚಿತ್ರವೆಂದರೆ ಕಾಳಿ ದೇವಿಯ ಮೇಲಿನ ಅರ್ಧ ಭಾಗವನ್ನು ಮಾತ್ರ ಇಲ್ಲಿ ಆರಾಧನೆ ಮಾಡಲಾಗುತ್ತೆ. ಇನ್ನು ಅರ್ಧ ಭಾಗವನ್ನು ಈ ಮಠದ ದೇವಾಲಯದಲ್ಲಿ ಪೂಜಿಸಲಾಗುತ್ತೆ. ಈ ದೇವಿಯು ದಿನವಿಡೀ ತನ್ನ ನೋಟವನ್ನು ಬದಲಾಯಿಸ್ತಾನೇ ಇರ್ತಾಳೆ ಅಂತ ನಂಬಲಾಗಿದೆ. ಅಂದರೆ ಬೆಳಗ್ಗಿನ ವೇಳೆಯಲ್ಲಿ ಬಾಲಕಿಯಾದರೆ ಮಧ್ಯಾಹ್ನ ಯುವತಿಯಾಗಿ, ಸಂಜೆಯಾಗ್ತಾ ಇದ್ದಂತೆ ವೃದ್ಧಿಯಾಗಿ ದರ್ಶನ ಕೊಡ್ತಾಳೆ. ದೇವಾಲಯಗಳಲ್ಲಿ ಇದು ಅತ್ಯಂತ ಶಕ್ತಿಶಾಲಿ ದೇವಾಲಯ ಅಂತಾನೆ ಹೆಸರುವಾಸಿಯಾಗಿದೆ. ಉತ್ತರಾಖಂಡ ರಾಜ್ಯದ ರಕ್ಷಕ ದೇವತೆ ಅಂತಾನೆ ಈ ದೇವಸ್ಥಾನವನ್ನು ಕರೆಯಲಾಗುತ್ತೆ. ಈಕೆ ಈ ಪ್ರದೇಶವನ್ನು ವಿಪತ್ತುಗಳಿಂದ ರಕ್ಷಣೆ ಮಾಡ್ತಾಳೆ ಅಂತ ನಂಬಿಕೆ. ಭಕ್ತರ ಕಷ್ಟಗಳನ್ನು ದೂರ ಮಾಡಿ ರಕ್ಷಣೆಯನ್ನು ನೀಡ್ತಾಳೆ ಎಂದು ನಂಬಲಾಗಿದೆ. ಇದೇ ಕಾರಣದಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಈ ಧಾರಿ ದೇವಿಯ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಇನ್ನು ಪುರಾಣದ ಕಥೆಗಳ ಪ್ರಕಾರ ಪಾರ್ವತಿಯ ಸ್ವರೂಪಿಯಾದ ಈ ಧಾರಿ ದೇವಿ ದೇವಾಲಯದ ಬಗ್ಗೆ ದೈವಿಕ ಪುರಾಣ ಹಿನ್ನೆಲೆ ಇದೆ. ದಂತಕಥೆಯ ಪ್ರಕಾರ ಒಂದು ಕಾಲದಲ್ಲಿ ತೀವ್ರ ಪ್ರವಾಹ ಉಂಟಾಗಿ ಧಾರಿ ದೇವಿಯ ವಿಗ್ರಹ ಕೊಚ್ಚಿ ಹೋಗಿತ್ತು. ಆಕೆಯ ವಿಗ್ರಹವನ್ನು ಮತ್ತೆ ಅದೇ ಜಾಗದಲ್ಲಿ ತಂದು ಪ್ರತಿಷ್ಠಾಪಿಸಲು ದೈವಿಕ ಆಜ್ಞಾಪನೆ ಕೂಡ ಬಂತು. ಗ್ರಾಮಸ್ಥರು ಧಾರಿ ದೇವಿಯ ವಿಗ್ರಹವನ್ನು ಪುನಃ ಅದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಒಂದು ವೇಳೆ ಈ ತಾಯಿಯ ವಿಗ್ರಹವನ್ನು ತೆಗೆದುಹಾಕುವುದು ಅಥವಾ ಸ್ಥಳಾಂತರಿಸುವುದನ್ನು ಮಾಡಿದರೆ ಈ ಪ್ರದೇಶ ನಾಶವಾಗುತ್ತದೆ ಅಂತ ನಂಬಿಕೆ. ಧಾರಿ ದೇವಿ ದೇವಾಲಯಕ್ಕೆ ಹತ್ತಿರದ ನಗರ ಶ್ರೀನಗರ. ಇಲ್ಲಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿದೆ. ಈ ಆಲಯ ಸಮುದ್ರ ಮಟ್ಟದಿಂದ 600 ಮೀಟರ್ ಅಥವಾ 1968 ಅಡಿ ಎತ್ತರದಲ್ಲಿದೆ. ದೇವಾಲಯ ತೆರೆಯುವ ಸಮಯ ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ. ನವರಾತ್ರಿ ಮತ್ತು ಅಮಾವಾಸ್ಯೆಯಂದು ವಿಶೇಷ ಪೂಜೆ ಪ್ರಾರ್ಥನೆಗಳು ಇಲ್ಲಿ ನಡೆಯುತ್ತವೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಲು ಮಾರ್ಚ್ ತಿಂಗಳಿನಿಂದ ಜೂನ್ ತಿಂಗಳು ತುಂಬಾ ಸಹಾಯಕವಾಗಿರುತ್ತೆ. ವಾತಾವರಣ ಈ ಸಮಯದಲ್ಲಿ ವಾತಾವರಣ ಆಹ್ಲಾದಕರವಾಗಿಯೂ ಇರುತ್ತೆ. ಆದಷ್ಟು ಮಾನ್ಸೂನ್ ಸಮಯದಲ್ಲಿ ಹೋಗುವುದನ್ನು ತಪ್ಪಿಸಿ, ಏಕೆಂದರೆ ಸುತ್ತಮುತ್ತಲಿನ ಪ್ರದೇಶ ಭಾರೀ ಮಳೆಯಿಂದ ಭೂಕುಸಿತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ಧಾರಿ ದೇವಿಯ ದೇವಸ್ಥಾನದ ಇತಿಹಾಸವನ್ನು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.